Hi, welcome back to my channel Sridevi Gowda YouTube channel. ನಾನು ಚಿಕ್ಕಣ್ಣನ ಮನೆಗೆ ಬಂದಿದ್ದೆ ಅಲ್ವಾ, ಇರೋವರೆಗೂ ನಾನು ನನ್ನ ಲೈಫಲ್ಲಿ ಏನು ನಡೆಯುತ್ತೆ, ನನ್ನ ತವರು ಮನೆ ಲೈಫಲ್ಲಿ ನಾನು ಬಂದಿದ್ದೀನಿ ಅಂತಂದರೆ ನನ್ನ ಲೈಫಲ್ಲಿ ಏನು ನಡೀತಾ ಇದೆ ಪ್ರತಿ ಕ್ಷಣನೂ ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವಿವಾಗ ನಮ್ಮ ಅಪ್ಪಾಜಿ ರೀಸೆಂಟಾಗಿ ಒಂದು 2 ಮಂತ್ಸ್ ಆಗೋಯ್ತು ಡೆತ್ ಆಗಿದ್ದರು. ಅದ್ರ ಸರ್ಟಿಫಿಕೇಟ್ ತೊಗೊಂಬರೋದಕ್ಕೆ ಹಾಸ್ಪಿಟ್ಲ್ ಕಡೆ ಹೋಗ್ತಾ ಇದ್ದೀವಿ.
ಅಮ್ಮ, what are you doing? ಏನ್ ಮಾಡ್ತಿದ್ಯಾ? ಹಾಯ್ ಹೇಳು, ಹಾಯ್. ಅದು ನಮ್ಮ ಅಣ್ಣ ಹೆಂಡತಿ, ಇದು ನಮ್ಮ ಅಣ್ಣನ ಮಗ ಚಿಕ್ಕನು, ಇವನು ನಮ್ಮ ಅಣ್ಣನ ಮಗ ಎರಡನೇನು. ಅದು ನಮ್ಮ ಅಣ್ಣ. ಆಶಾ, ಬಟ್ಟೆ ಹಾಕೊಳಕ್.
ನಮ್ಮ ಅಣ್ಣನ ಮಗ ಚಿಕ್ಕನು ಸ್ವಲ್ಪ ತುಂಟ, ಅವ್ನು ಚಿಕ್ಕನಲ್ವಾ, ಪ್ರೀತಿಯಿಂದ ಸಾಕಿದ್ದಾರೆ ಮುದ್ದಾಗಿ, ಅದಕ್ಕೆ ಅವನು ಹಂಗೆ ಚೆಲ್ಲಾಟ ಆಡ್ತಾನೆ ಅವ್ರ ಅಣ್ಣನ ಜೊತೆಗೆ. ಸಣ್ಣ ಮಕ್ಕಳೇ ಹಂಗೆ ಅಲ್ವಾ.
ಹಾಯ್ ಹೇಳ್ದ? ಹಾಯ್. ಏನು ನಿನ್ನ ಹೆಸರು? ಏನು ಓದ್ತೀಯಾ? ಅಮ್ಮುಕುಟಿ. ಏನು ಓದೋದು?
ಹಿಂದೆ ಆಫ್ ಮಾಡು.
ಅಮ್ಮುಕುಟಿ. ಹಾಂ, ಬಾ. ಯಾರಿಗೆ?
ನನಗೆ.
ಹುಷಾರಿಲ್ಲ ಅಂತ ಹೇಳಕ್ಕ. ಹಾಂ, ಏನಂತ?
ನಮ್ಮ ಅಪ್ಪಾಜಿಯವರು ಈ 2 ಮಂತ್ಸ್ ಬ್ಯಾಕ್ ಡೆತ್ ಆಗೋದ್ರು. ಅವ್ರದ್ದು ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತು, ಒಂದು ಆಸ್ತಿ ವಿಷಯಕ್ಕೋಸ್ಕರನ.
ಏನಂತೆ ಕಲ?
ಅದನ್ನು ಸರ್ಟಿಫಿಕೇಟ್ ತೊಗೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ.
ಕಾಳ ಆಂಟಿ ಕೊಟ್ವಾ.
ಇಲ್ಲಿ ಮೈಸೂರಲ್ಲಿ ನೋಡಿ ಫ್ರೆಂಡ್ಸ್, ಹೇಗೆ ಒಂಥರ ವೆದರೆಲ್ಲ ಹೇಗಿದೆ ಅಂತಂದರೆ ಕಾಮಾಗಿ ಈ ಸೆಕೆಯಲ್ಲಿ ತುಮಕೂರು ಜಿಲ್ಲೆಯಿಂದ ಆ ಕಡೆ ನಮ್ಮೂರು ಸೈಡು ವಿಪರೀತ ಸೆಕೆ ಧಗೆ ಹೆಂಗಿತ್ತು ಅಂದರೆ ಅಸಾಧ್ಯ, ಹೇಳ್ಕೊಳ್ಳೋದಕ್ಕೆ ಅಸಾಧ್ಯ, ಅಷ್ಟೊಂದು ಬ್ಯಾಡಾಗಿತ್ತು.
ಅಮ್ಮುಕುಟಿ.
ಇಲ್ಲಿ ಎಷ್ಟೋ ಫ್ಯಾನ್ ಇಲ್ದಲೇ ಇರ್ಬೋದು ಆ ಮಟ್ಟಕ್ಕೆ ಮೈಸೂರು, ಬೆಂಗಳೂರು, ಮಂಡ್ಯ ಈ ಕಡೆ ಏನಿದೆ ಮದ್ದೂರು ಅಂತ ಏನು ಹೇಳ್ತಾರೋ ಇಲ್ಲೆಲ್ಲ ತುಂಬ ತಂಪು ವಾತಾವರಣ ಇದೆ.
ಇದೇ ಬಟ್ಟೆ
ನನ್ನ ತವ್ರ ಮನೆ ಅಂತ ನಾನು ಹೊಗಳ್ಕೊಂತಲ್ಲ, ಇರೋದನ್ನ ಫ್ಯಾಕ್ಟಾಗಿ ಹೇಳ್ತಾ ಇರೋದು. ಇಲ್ಲಿ ಮಳೆ ಗಾಳಿ ತಕ್ಕ ಮಟ್ಟಿಗೆ ಮಳೆ ಬಂದಿಲ್ಲ ಅಂದರೂ ಕೂಡ ಅಂಥ ಕೆಟ್ಟ ಬಿಸಿಲು ಧಗೆ ಇರೋದಿಲ್ಲ. ನನಗೆ 2 ದಿನ ಇದ್ದಿದ್ದು ನನಗೆ ಒಂಥರ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಮ್ಮ ಊರಲ್ಲಿ ಒಂದು ಪ್ರತಿ ಕ್ಷಣ ಪ್ರತಿ ನಿಮಿಷ ಒಂದು ಏನು ಸೆಕೆ ಧಗೆ ಬಿಸಿಲು ನರಕ ಯಾತನೆ ಅನುಭವಿಸ್ತಾ ಥರ ಫೀಲ್ ಆಗ್ತಿತ್ತು. ನನ್ನ ಮಗಳು ಕೂಡ ಪಾಪ ಅದಕ್ಕೋಸ್ಕರನೇ ಅವಳಂಗೆ ಒದ್ದಾಡೋಳೋ ಏನು ಕತೆಯೋ, ಅಲ್ಲಿ ಇರೋಕ್ಕಾಗ್ದೇ ಹಿಂಸೆ ಆಗ್ತಿತ್ತೋ ಏನು ಕತೆಯೋ. ಅವಳಿಗೆ ಒಂದೆರಡು ದಿನ ವೆದರ್ ಚೇಂಜ್ ಆಗಬೇಕು ಅಂತ ಪಾಪ. ಆ ಮಕ್ಕಳು ನೋವು ಮಕ್ಕಳಿಗೆ ಅರ್ಥ ಆಗುತ್ತೆ. ನಾವು ಈಗಿನ ಕಾಲದ ಥರನೇ ಯೋಚನೆ ಮಾಡಿದ್ರೆ, ತಾಯಂದಿರು ತಂದೆಯಂದಿರು ಎಲ್ಲ ಈಗಿನ ಥರನೇ ಯೋಚನೆ ಮಾಡಿದರೆ ಅವ್ರ ಮಕ್ಕಳು ಮನಸ್ಸು ಕೂಡ ಅರ್ಥ ಮಾಡ್ಕೋಬೇಕು. ಆಗಾಗ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬೇಕು, ಮಕ್ಳಿಗೂ ಕೂಡ ಎಂಟರ್ಟೈನ್ಮೆಂಟ್ ಕೊಡಿಸ್ಬೇಕು, ಅವ್ರನ್ನೂ ಸುತ್ತಾಡಿಸ್ಬೇಕು.
ನೋಡ್ರಿ, ಇವರು ನಮ್ಮ ಅಣ್ಣನ ಹೆಂಡತಿ, ಚಿಕ್ಕಣ್ಣನ ಹೆಂಡತಿ ಇವರು. ಇದು ನನ್ನ ಮಗಳು. ನಮ್ಮ ಅಣ್ಣ ಅಂತ ತೋರಿಸ್ಲಾ? ಇದು ನಮ್ಮ ಅಣ್ಣ. ಅದು ಕ್ಲಿಯರಾಗಿ ಅಲ್ಲಿ ಒಳಗೆ ಕಾಣಲಿಲ್ಲ ಮುಖ.
ಮಕ್ಕಳ ಮನಸ್ಸಿಗೆ ಜಾಸ್ತಿ ನಾವು ಹರ್ಟ್ ಮಾಡೋದಕ್ಕೆ ಆಗಲಿ ಅಥವಾ ನೆಗ್ಲೆಕ್ಟ್ ಮಾಡೋದಕ್ಕೆ ಆಗಲಿ ಹೋಗಬಾರ್ದು.
ಮುಖ ತೋರಿಸ್.
ಏನಕ್ಕೆ ಅಂತಂದರೆ ಅವರಲ್ಲಿ ಏನು ನೋವಿಗೆ ಯಾವ ಒಂದು ಭಾವನೆಗೆ ಅವರು ಆ ಥರ ರಿಯಾಕ್ಟ್ ಮಾಡಿರ್ತಾರೆ, ಅದು ಸುಮ್ಮನೆ ಬರೋದಿಲ್ಲ.
ಇವನು ಯಾರು ಗೊತ್ತಾ? ಇವನು ತುಂಟು ಅಮ್ಮು ಅಂತ, ತುಂಟು ಅಮ್ಮು ಅಂತ ಇವನು.
ನನಗೆ ಈಗ ಅನ್ನಿಸ್ತಾ ಇತ್ತು, ಹೌದಲ್ವ, ಅವಳಿಗೆ ವೆದರ್ ಚೇಂಜ್ ಆಗಬೇಕಾಯಿತ್ತು, ಅವರೇ ಬಿಸಿಲಿಗೆ ಹಂಗೆ ಆಡ್ತಾಯಿದ್ಲೋ ಏನೋ, ಅದನ್ನ ಬಾಯ್ಬಿಟ್ಟು ಹೇಳೋಕ್ಕಾಗದೆ ಅಥವಾ ಹೇಳಕ್ಕೆ ಬರದೆ ಅಂತ ನನಗೆ ಅನ್ನಿಸ್ತಾ ಇತ್ತು.
ಬಿದ್ದು ಬೂಲ್ಡ ಹೊಡಕ ಬೂಲ್ಡಗೆ ಬಿಟ್ಕೊಂಡು ಅಮ್ಮು ನಿಂಗೆ ಎಡ್ಡೆ ಏನೇನು ಕೊಡ್ತೀನಿ ಗೊತ್ತಾ? ತುಂಟು ಅಮ್ಮನ ಜೊತೆ ಕಾರಿನ ಪಯಣ ಅಂತ ಹಾಕ್ತೀನಿ.
ಒಂದು 2 ದಿನಕ್ಕೆ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆ ಸೆಕೆಯಿಂದ ಧಗೆ ಬಿಸಿಲು ಅದರಿಂದ ಪಾರಾಗಿದ್ದೇ ಒಂದು ಏನೋ ಒಂಥರ ತಂಪು ಹಿತ ಅನ್ನಿಸ್ತಾ ಇತ್ತು ನಮಗೂ ಕೂಡ ಕಣ್ಣಿಗೆ ಮನಸ್ಸಿಗೆ. ನೀವಿಲ್ಲಿ ನೋಡ್ಬೋದು, ಒಂದು ಬಿಸಿಲಿನ ಇದೇ ಇಲ್ಲ, ತಂಪಾಗಿದೆ, ಒಂಥರ ವಾತಾವರಣನೇ ಕೂಲ್ ಥರ ಇದೆ.
ಇಲ್ಲ
ಇಲ್ಲ
ಇಲ್ಲ.
ಇಲ್ಲ.
ಸಾಕು, ಮಳೆ ಬರೋ ಕಾಲಕ್ಕೆ ಬರಲಿ, ನಮಗೇನಿದಿಲ್ಲ, ಅದು ಬರೋ ಟೈಮ್ಗೆ ಬರಲಿ. ಅಟ್ಲೀಸ್ಟ್ ವೆದರಾದರೂ ಸ್ವಲ್ಪ ಕೂಲಾಗಿದ್ದರೆ ಮನುಷ್ಯನೂ ಕೂಡ ತಂಪಾಗಿರ್ತಾನೆ ಅಂತ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅನಿಸುತ್ತೆ ನನಗೆ. ಒಂದು ನನಗಾಗಿದ್ದಂಥ ಒಂದು ಅನುಭವ, ನನಗೂ ನನ್ನ ಮಗಳಿಗಾಗಿದ್ದಂಥ ಒಂದು ಅನುಭವ, ಬೇಸಿಗೆಯಲ್ಲಿ ವೆದರ್ಗೋಸ್ಕರನ ಒದ್ದಾಡಿದ್ವೋ ಏನೋ ಅಂತ ಅನಿಸುತ್ತೆ.
ಇಲ್ಲಿ ಇದೆ ಫ್ಯಾನ್ ತಣ್ಣಗೆ ಬರ್ತೈತೆ.
ನಾನು ಸುಮಾರು ಇಲ್ಲಿ ಒಂದೂವರೆ ವರ್ಷ ಆಯಿತು ನಾನು ಬಂದೇ ಇಲ್ಲ.
ಹಲೋ ಹಲೋ, ಹೇಳಿ ಸರ್, ಅದೇ ಸ್ಟ್ಯಾಂಡ್ ಕೊಡ್ತೀರಾ ಫ್ರಿಡ್ಜಿಂದು?
ನಮ್ಮ ಅಪ್ಪಾಜಿ ಹುಷಾರಿಲ್ಲ ಅಂದಾಗ ಮಾತ್ರ 2 ತಿಂಗಳು ಬ್ಯಾಕ್ ಬಂದಿದ್ದನ್ನು. ಆ ನೋವಲ್ಲೇ ಕಾಲ ಕಳೆದ್ವಿ, ಸ್ಪೆಂಡ್ ಮಾಡಿದ್ವಿ.
ಅದೇ ಫ್ರಿಡ್ಜಿಂದು ಸ್ಟ್ಯಾಂಡ್.
ನಮ್ಮ ಅಪ್ಪಾಜಿಗೆ ಹಾಸ್ಪಿಟ್ಲಿಗೆ ಸೇರಿಸಿದ್ದು, ಅಲ್ಲಿ ಕಾಲ ಕಳೆದಿದ್ದು. ಅಲ್ಲಿ ನನ್ನ ಮಗಳು ಖುಷಿ ಅಂತಂಥದ್ದೇನೂ ಇರಲಿಲ್ಲ, ಅವಳು ನೋವಲ್ಲೇ ಇದ್ವಿ ನಾವು. ನಮ್ಮ ಅಪ್ಪರು ಹುಷಾರಾಗ್ತಾರೋ ಇಲ್ಲ ಅನ್ನೋ ಒಂದು ನೋವಲ್ಲೇ ಇದ್ವಿ. ಅದು ಒಂದು ಕಡೆಗೆ ಅದು ಎಂಜಾಯ್ಮೆಂಟು ಅಂತ ಅನಿಸಿಲ್ಲ ಅವಳಿಗೆ, ಏನೂ ಇಲ್ಲ.
ಯಾವುದು ಕಾರು?
ಮನೆಗೆ ಹೋದಾಗ ನಮ್ಗೆ ಅವಳಿಗೆ ಹಿಂಸೆ ಆಗಿದ್ದು ಬೇರೆ, ಜನಗಳ ಜೊತೆ ಬೇರೆದೇ ಇರೋದು, ಮಕ್ಕಳಿಲ್ಲ ಮರಿ ಇಲ್ಲ ಅವಳಿಗೆ ಮಾತಾಡ್ಸೋದಕ್ಕೆ, ಅದೊಂದು ನೋವಿಗೆ ಹಂಗೆ ಆಡ್ತಾಯಿದ್ಲು ಅಷ್ಟೇ. ಆಮೇಲೆ ಅವಳು ಖುಷಿ ಆದಳು, ನನಗೂ ಕೂಡ ಖುಷಿ ಆಯಿತು ನೋಡಿ. ಅವಳ ಖುಷಿ ನೋಡಿ ನನಗೂ ಕೂಡ ತುಂಬ ಸಂತೋಷ ಆಯಿತು.
ನಾನು ಸುಮಾರು ಒಂದು ವರ್ಷ ಹಿಂದೆ ಬಂದಿದ್ದು, 1 ಇಯರ್ ಬ್ಯಾಕ್ ಬಂದಿದ್ದು.
ಅಮ್ಮ, ವಿಡಿಯೋ ಮಾಡ್ಬಾ
ಆಮೇಲೆ ನಮ್ಮ ಅಪ್ಪಾಜಿ ಹುಷಾರಿಲ್ಲ ಅಂದಾಗಲೇ ಬಂದಿದ್ದು.
ಅಮ್ಮು.
ಅದಕ್ಕೋಸ್ಕರ ನಮ್ಮ ಮತ್ತೆ ತಿರ್ಗಿ ಖುಷಿಗೋಸ್ಕರ ಅಂತಲೇ ಒಂದು ವಾರ 3-4 ದಿನ ಅಟ್ಲೀಸ್ಟ್ ಕಾಲ ಕಳೆಯೋಣ ಅಂತ ನನ್ನ ಕೆಲಸ ಕಾರ್ಯ ಎಲ್ಲನ ಬಿಟ್ಟು ಮಗಳಿಗೋಸ್ಕರ ನಾನು ಈ ಕಡೆ ಮೈಸೂರು ಕಡೆ ನಾನು ಪಯಣ ಬೆಳೆಸಬೇಕಾಯ್ತು.
ಅಮ್ಮ, ಅಮ್ಮು ಪುಟ್ಟಿ, ವಿಡಿಯೋ ಮಾಡ್ತೀಯ ಅಮ್ಮು ತಮ್ಮೇಲೆಗೆ?
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ
ಹಾಯ್ ಫ್ರೆಂಡ್ಸ್, welcome back. ನಾವಿವಾಗ ಹಾಸ್ಪಿಟ್ಲಲ್ಲಿದ್ದೀವಿ. ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತು, ಅದು ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ನೀವು ನೋಡ್ಬೋದು, ಆಶಾ ಇಲ್ಲಿದ್ದಾಳೆ, ನನ್ನ ಮಗಳು. ಹೆಂಗೆ ಹಿಡಿಬೇಕು?
ನನ್ನ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್.
ವಿಡಿಯೋ ಆದಮೇಲೆ.
ಮತ್ತೆ ಸಿಗ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ.